ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಪುರುಷರಲ್ಲಿ ಬಂಜೆತನ ಉಂಟಾದಾಗ ಅದಕ್ಕೆ ಹಲವಷ್ಟು ಕಾರಣಗಳನ್ನು ನಾವು ನೋಡಬಹುದು. ಕಾರಣ ಇದು ಬಹುವಿಧದ ಅಸ್ವಸ್ಥತೆ. ಇದರಲ್ಲಿ ಅವರ ಅಂಗಾಂಗಗಳಲ್ಲಿ ಕಂಡುಬರುವ ನ್ಯೂನ್ಯತೆ ಆಗಿರಬಹುದು, ಹಾರ್ಮೋನ್ಗಳ ವ್ಯತ್ಯಾಸ ಆಗ್ಬೋದು, ಕ್ರೊಮೋಸೋಮುಗಳ ವ್ಯತ್ಯಾಸ ಆಗಬಹುದು, ಅಥವಾ ಸೆಕ್ಷುಯಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ಸು ಮತ್ತು ಎನ್ವೈರ್ನಮೆಂಟಲ್ ಕಾಸ್, ಹೀಗೆ ಬೇಕಾದಷ್ಟು ಕಾಸ್ಗಳು ಅಥವಾ ರೀಸನ್ಗಳಿರುತ್ತೆ. ಅದರಲ್ಲಿ ಈ ದಿನ ಮುಖ್ಯವಾಗಿ ನಾನು ಆನುವಂಶೀಯ ಕಾಯಿಲೆಗಳು ಹೇಗೆ ಬಂಜೆತನವನ್ನು ಉಂಟು ಮಾಡುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸಾಮಾನ್ಯವಾಗಿ ಒಬ್ಬ ಮನುಷ್ಯ ಅಂದಾಗ ಮಾನವ, ಹೋಮೋಸೆಪಿಯನ್, ನಮ್ಮಲ್ಲಿ ನಲವತ್ತಾರು ವರ್ಣತಂತುಗಳಿದೆ. ಅದರಲ್ಲಿ ಇಪ್ಪತ್ತ್ಮೂರು ಜೊತೆ ಅಂತ ಹೇಳ್ಬೋದು. ಇಪ್ಪತ್ತೆರಡು ಜೊತೆ ಅದು ಆಟೋಸೋಮ್ಸ್, ಕಾಯ ವರ್ಣತಂತುಗಳು, ಒಂದು ಜೊತೆ ಲಿಂಗ ನಿರ್ಧರಿಸುವ ವರ್ಣತಂತುಗಳು. ಪುರುಷರಲ್ಲಿ ಎಕ್ಸ್ ವೈ, ಮಹಿಳೆಯರಲ್ಲಿ ಎಕ್ಸ್ ಎಕ್ಸ್ ವರ್ಣತಂತುಗಳು ಇದೆ. ಈ ವರ್ಣತಂತುಗಳ ವ್ಯತ್ಯಾಸ ಏನಾದರೂ ಆದರೆ ಅದು ಬಂಜೆತನವನ್ನು ಉಂಟು ಮಾಡುತ್ತೆ. ಅದರಲ್ಲಿ ಮುಖ್ಯವಾಗಿ ಪುರುಷರಲ್ಲಿ ಎಕ್ಸ್ ವೈ ಜೊತೆಯಲ್ಲಿ ಒಂದು ಎಡಿಷನ್ ಆಗಿ ಇನ್ನೊಂದು ಎಕ್ಸ್ ಏನಾದರೂ ಸೇರಿದಾಗ ಅದನ್ನು ಕ್ಲೈನಿ ಫಿಲ್ಟರ್ ಸಿಂಡ್ರೋಮ್ ಅಂತ ನಾವು ಕರಿತೀವಿ. ಅದೇ ಸಲ್ ಅದೇ ಥರ ಕೆಲವೊಮ್ಮೆ ಇನ್ನೂ ಜಾಸ್ತಿ ಎಕ್ಸ್ಟ್ರಾ ಎಕ್ಸ್ಗಳು ಸೇರ್ಕೊಳ್ತಾ ಬರುತ್ತೆ, ಎಕ್ಸ್ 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 ವೈ ಆ ಥರ ನಂಬರ್ ಜಾಸ್ತಿ ಆಗ್ತಾ ಬಂದಂತೆ ಆತನಲ್ಲಿ ಮಹಿಳೆಯ ತರಹದ ಒಂದು ದೈಹಿಕ ಬದಲಾವಣೆಗಳು ಉಂಟಾಗೋದ್ರಿಂದ ಅದು ಬಂಜೆತನವನ್ನು ಉಂಟು ಮಾಡುತ್ತೆ. ಇದರ ಜೊತೆಯಾಗಿ ಹಾರ್ಮೋಪ್ರೊಡೈಟಿಸಮ್ ಅಂತ ಒಂದು ಕಂಡೀಷನ್ ಇದೆ. ಇಲ್ಲಿ ಆ ಪುರುಷನಲ್ಲಿ ಮಹಿಳೆ ಮತ್ತು ಪುರುಷನ ಎರಡು ಜನನೇಂದ್ರಿಯಗಳು, ಒಳ ಜನನೇಂದ್ರಿಯಗಳು ಇರುತ್ತೆ, ಹೊರ ಜನನೇಂದ್ರಿಯನೂ ಸಹ ಇರುತ್ತೆ. ಅದನ್ನು ಹಾರ್ಮೋಪ್ರೊಡೈಟ್ ಅಂತ ಕರಿತೀವಿ. ಅದು ಒಂದು ಆನುವಂಶೀಯ ಕಾಯಿಲೆ. ಅದರ ಜೊತೆಯಲ್ಲಿ ಬಂಜೆತನ ನ್ಯಾಚುರಲ್ ಆಗಿ ಬಂದಿರುತ್ತೆ. ಏಕೆಂತಂದರೆ ಎರಡೂ ಒಂದು ಜನನೇಂದ್ರಿಯಗಳು ಇದ್ದಾಗ ಅದು ಆಂಬಿಗ್ಯೂಯಸ್ ಜೆನೈಟಿಲಿಯಾ, ಆತ ಪುರುಷನೋ ಮಹಿಳೆಯೋ ಯಾರಿಗೂ ಗೊತ್ತಿರೋದಿಲ್ಲ, ಅದು ಹೇಳಕ್ಕೆ ಆಗಲ್ಲ, ಆಂಬಿಗ್ಯೂಯಸ್ ಅಂತಂತಾರೆ ಅದನ್ನು. ಹಾಗಾಗಿ ಹರ್ಮೋಪ್ರೊಡೈಟ್ ಅಂತೀವಿ, ಸೂಡೋ ಹರ್ಮೋಪ್ರೊಡೈಟು, ಬೇಕಾದಷ್ಟು ಈ ಥರದ ಒಂದು ಆನುವಂಶೀಯ ಅಂದರೆ ವರ್ಣತಂತುಗಳಲ್ಲಿ ಉಂಟಾಗುವ ವ್ಯತ್ಯಾಸದಿಂದ ಬರುವಂತಹ ಆನು ಬಂಜೆತನ. ಇದು ಎಕ್ಸ್ ವೈ ವರ್ಣತ ವೈ ವರ್ಣತಂತುವಿನ ಬಗ್ಗೆ ಆದರೆ, ಬರೀ ವೈ ವರ್ಣತಂತುವಿನಲ್ಲೇ ನಾವು ಹಲವಾರು ಡಿಲೀಷನ್ಸ್, ಕೆಲವೊಂದು ಜೀನ್ಗಳು ಕಳೆದು ಹೋಗುವುದನ್ನು ನಾವು ನೋಡ್ಬೋದು. ಅದರಲ್ಲೂ ಮುಖ್ಯವಾಗಿ ಡ್ಯಾಸ್ ಅನ್ನುವ ಒಂದು ಜೀನು, ಅದು ಎ ಝೆಡ್ ಎಫ್ ಎನ ರೀ ಸಿ ರೀಜನಲ್ಲಿರೋಂಥದ್ದು ಡ್ಯಾಸ್ ಅನ್ನುವ ಒಂದು ಜೀನಿನ ಹೆಸರು. ಅದೇ ಥರ R B M Y, C D P Y, ಆ ಥರದ್ದು ಬೇಕಾದಷ್ಟು U S P nine Y, ಇವೆಲ್ಲ ಈ ಥರ ಕ್ಯಾಂಡಿಡೇಟ್ ಜೀನ್ಸ್ ಅಂತೀವಿ. ಇವು ಭಾಳ ಮುಖ್ಯವಾದಂಥದ್ದು. ಈ ವೀರ್ಯಾಣುವಿನ ಉತ್ಪಾದನೆ ಆಗಬೇಕು ಅಂದರೆ ಈ ಜೀನ್ಗಳು ಸಮರ್ಪಕವಾಗಿ ಕೆಲಸ ನಿರ್ವಹಿಸಿದಾಗ ಮಾತ್ರ ವೀರ್ಯಾಣುವಿನ ಉತ್ಪಾದನೆ ಆಗುತ್ತೆ. ಹಾಗಾಗಿ ಇವುಗಳಲ್ಲಿ ಕಂಡುಬರುವ ಮ್ಯೂಟೇಷನ್ ಅಥವಾ ರೂಪಾಂತರದಿಂದ ಅಂತಹ ವ್ಯಕ್ತಿಗಳಲ್ಲಿ ಬಂಜೆತನ ಇರುತ್ತೆ.
ಇದು ವೈ ಡಿಲಿಷನ್ ಬಗ್ಗೆ ಆದರೆ ಕೆಲವೊಂದು ಆಟೋಸೋಮ್ಸ್ ಅಂತ ಅಂತೀವಿ, ಅಂದರೆ ಕಾಯವರ್ಣತಂತು. ಸಾಮಾನ್ಯವಾಗಿ ನಾವು ಅನ್ಕೋಬೋದು ಬರೀ ಲಿಂಗ ನಿರ್ಧರಿಸುವ ವರ್ಣತಂತುವಿನ ಕೆಲಸ ಮಾತ್ರ ಈ ಒಂದು ಸಂತಾನೋತ್ಪಾದನೆ ಅಂತ. ಆದರೆ ಕೆಲವೊಂದು ಕಾಯವರ್ಣತಂತುಗಳಲ್ಲಿರುವ ಜೀನ್ಗಳು ಸಹ ಎಲ್ಲೋ ಒಂದು ಪೂರಕವಾಗಿ ವೀರ್ಯಾಣುವಿನ ಉತ್ಪಾದನೆಗೆ ಪೂರಕವಾಗಿರೋದ್ರಿಂದ ಅವುಗಳಲ್ಲಿ ಉಂಟಾಗುವ ರೂಪಾಂತರ ಡ್ಯಾಸ್ಲಾ ಅನ್ನೋದು, ಅದು ಕಾಯವರ್ಣತಂತುವಿನ ಜೀನ್, ಅದರಲ್ಲಿ ಉಂಟಾಗುವ ರೂಪಾಂತರವೂ ಸಹ ಬಂಜೆತನವನ್ನ ಉಂಟು ಮಾಡುತ್ತೆ. ಇದರ ಹೊರತಾಗಿ ತಾವೆಲ್ಲ ಕೇಳಿರ್ಬೋದು ಸಿಸ್ಟಿಕ್ ಫೈಬ್ರೋಸಿಸ್ ಅನ್ನುವುದು ಒಂದು ಆನುವಂಶೀಯ ಕಾಯಿಲೆ. ಅದು ಒಂದು ಅಂತಹ ವ್ಯಕ್ತಿಗಳಲ್ಲಿ ಅವರಿಗೆ ಈ ಶ್ವಾಸಕೋಶಕ್ಕೆ ಸಂಬಂಧಿಸಿದಂಥ ತೊಂದರೆಗಳು, ಉಸಿರಾಡೋಕ್ಕಾಗಲ್ಲ, ಶ್ವಾಸಕೋಶದಲ್ಲಿ ಬ್ಯಾಕ್ಟೀರಿಯಾಗಳು ತುಂಬ ಜಾಸ್ತಿ ಇರುತ್ತೆ, ಆಮೇಲೆ ಅವರ ದೇಹದಲ್ಲಿ ಸ್ರವಿಸುವಂತಹ ಎಲ್ಲ ದ್ರವಗಳು ತುಂಬ ತಿಕ್ಕಾಗಿರುತ್ತೆ, ಒಳ್ಳೆ ಗಮ್ ಥರ ಇರುತ್ತೆ. ಈಗ ಮೂಗಿನಿಂದ ಬರುವ ದ್ರವ ಆಗಿರ್ಬೋದು, ಅದು ಒಂಥರ ಗಮ್ ಸ್ಟಿಕ್ಕಿ ಸ್ಟಿಕ್ಕಿ ಇರುತ್ತೆ, ಎಲ್ಲ ಅದು ವೀರ್ಯನೂ ಅಷ್ಟೇ ಸ್ಟಿಕ್ಕಿ ಇರುತ್ತೆ. ಈ ಥರ ಅಂದರೆ ದ್ರವಗಳೆಲ್ಲ ತಿಕ್ಕಾಗಿರುತ್ತೆ. ಇದು ಸಿಸ್ಟಿಕ್ ಫೈಬ್ರೋಸಿಸ್ ಅನ್ನುವ ಕಾಯಿಲೆ. ಈ ಸಿಸ್ಟಿಕ್ ಫೈಬ್ರೋಸಿಸ್ ಅನ್ನುವ ಆನುವಂಶೀಯ ಕಾಯಿಲೆಯನ್ನು ಯಾವ ಪುರುಷನು ಹೊಂದಿರ್ತಾನೋ ಅವನಿಗೆ ಬಂಜೆತನ ಜೊತೆ ಜೊತೆಯಲ್ಲೇ ಬರುತ್ತೆ. ಕಾರಣ ಏನಂದ್ರೆ cystic fibrosis mutation, C F T R mutation ಅಂತ ಆದಾಗ ಅದರ ಜೊತೆಯಲ್ಲಿ ಅಂತಹ ವ್ಯಕ್ತಿಗೆ ಅದು ಹುಟ್ಟಿನಿಂದಲೇ ಬರೋಂಥದ್ದು. ಆ ಮಗುವಿಗೆ, ಗಂಡು ಮಗುವಿಗೆ ವ್ಯಾಸ್ ಡಿಫ್ರೆನ್ಸ್ ಅಂತ ಕೊಳವೆ ಏನಿದೆ ಅಂದ್ರೆ ವೀರ್ಯಾಣುವನ್ನ ವರ್ಗಾವಣೆ ಮಾಡುವಂಥ ಕೊಳವೆ ಏನಿದೆ ಆ ಕೊಳವೆ ಇರೋದೇ ಇಲ್ಲ, ಆಬ್ಸೆನ್ಸ್ ಆಫ್ ವ್ಯಾಸ್ ಡಿಫರೆನ್ಸ್ ಅಂತ ನಾವು ಕರಿತೀವಿ ಅದನ್ನ. ಹಾಗಾಗಿ ಅದು ಯೂನಿಲ್ಯಾಟ್ರಲ್ ಆಗ್ಬೋದು, ಬೈಲ್ಯಾಟ್ರಲ್ ಆಗ್ಬೋದು, ಅಂದ್ರೆ ಒಂದು ಕಡೆ ಏನಾದರೂ ಆಗಿರ್ಬೋದು ಅಥವಾ ಎರಡು ಕಡೆ, ಎರಡು ನಳಿಕೆಗಳಲ್ಲೂ ಈ ರೀತಿಯ ಒಂದು ಆಬ್ಸೆನ್ಸ್ ಅಂತ ಅಂತೀವಿ. ಅಂದ್ರೆ ಅದು ಇರೋದೇ ಇಲ್ಲ, ಅದು ಕನೆಕ್ಷನೇ ಇರಲ್ಲ. ಈ ವ್ಯಾಸೆಕ್ಟಮಿ ಏನ್ ಮಾಡಿದಾಗ ಅವ್ರನ್ನ ಆ ವ್ಯಾಸೆಕ್ಟಮಿ ಒಂದು ಸರ್ಜರಿ ಮಾಡಿದಾಗ ಈ ಒಂದು ವ್ಯಾಸ್ ಡಿಫರೆನ್ಸ್ನ ಕಟ್ ಮಾಡಿ ಅದನ್ನ ಟೈ ಮಾಡ್ತಾನೋ ಆ ಥರ ಇದರಲ್ಲಿ ವ್ಯಾಸ್ ಡಿಫರೆನ್ಸೇ ಇರೋದಿಲ್ಲ. ಹಾಗಾಗಿ ಅಂತಹ ವ್ಯಕ್ತಿಗಳಲ್ಲೂ ಬಂಜೆತನ ಇರುತ್ತೆ. ಇದು ಬೇರೆ ತೊಂದರೆ, ಅದರ ಜೊತೆಯಾಗಿ ಇದು ಬರೋಂಥದ್ದು. ಇದೇ ಥರ ನೂನಾನ್ ಸಿಂಡ್ರೋಮ್, ಕ್ರೋನ್ ಸಿಂಡ್ರೋಮ್ ಅಂತಾನೂ ಅಂತೀವಿ. M T H F R ಅಂತ ಇನ್ನೊಂದು ಮ್ಯೂಟೇಷನ್ ಆಗುತ್ತೆ ಆ ಜೀನಲ್ಲಿ. ಅಂಥ ವ್ಯಕ್ತಿಗಳಿಗೂ ಸಹ ಬಂಜೆತನವನ್ನ ನಾವು ನೋಡಬಹುದು ಬೇಕಾದಷ್ಟು. ಇದರ ಜೊತೆಯಲ್ಲಿ ಕೆಲವೊಮ್ಮೆ ಆನುವಂಶೀಯವಾಗಿ ಬೈ ಬರ್ತ್, ಮಗು ಹುಟ್ಟಿದಾಗ್ಲೇ ಕಂಜನೈಟಲ್ ಅಂತ ಕರಿತೀವಿ, ಅಂದ್ರೆ ಹುಟ್ಟಿನಿಂದನೇ ಬಂದಂಥ ಅಂಗವೈಕಲ್ಯತೆ. ಇದರಲ್ಲಿ ಪೆನ್ನಿಸ್ ಆ ತುಂಬ ಸಣ್ಣ ಇರುತ್ತೆ, ಮೈಕ್ರೋ ಪೆನಿಸ್ಸು ಅಥವಾ ಪೆನಿಸ್ ಡಿಜೆನೆಸಿಸ್ ಅಂತೀವಿ, ಅಂದ್ರೆ ಡಿಜನರೇಟ್ ಆಗೋಗಿರುತ್ತೆ, ಅದು ಸಣ್ಣದು ಕಾಣೋದೇ ಇಲ್ಲ, ಆ ಥರ ಇರುತ್ತೆ. ಹೈಪೋಸ್ಪ್ಯಾಡಿಯಾಸಿಸ್ ಅಂತೀವಿ, ಎಪಿಸ್ಪ್ಯಾಡಿಯಾಸಿಸ್, ಆಮೇಲೆ ಪೆನಿಸ್ ಡಿಜನರೇಷನ್ನು, ಬೇಕಾದಷ್ಟು ಈ ಥರದ್ದು ಟೆಸ್ಟಿಕ್ಯುಲರ್ ಡಿಜನರೇಷನ್ನು, ಇವೆಲ್ಲದನ್ನು ಬೇಕಾದಷ್ಟು. ಆಮೇಲೆ ಆ ಸ್ಕ್ರೋಟಮ್ ಸ್ಯಾಕ್ದು ಅಲ್ಲಿ ಇರುವಂತಹ ವ್ಯತ್ಯಾಸಗಳು, ಇವೆಲ್ಲ ಬೈ ಬರ್ತ್ ಬೇರೆ ಒಂದು ಆನುವಂಶೀಯ ಕಾಯಿಲೆಯ ಜೊತೆ ಜೊತೆಯಲ್ಲಿ ಕಂಡು ಬರೋಂಥದ್ದು. ಇದರ ಜೊತೆಯಾಗಿ ಕೆಲವೊಂದು ಆಟೋ ಇಮ್ಯೂನ್ ಡಿಸಾರ್ಡರ್, ಇದ್ದಾಗಲೂ ಸಹ ಅದರ ಜೊತೆಯಲ್ಲಿ ಈ ಬಂಜೆತನ ಸಹ ಕಂಡುಬರುತ್ತೆ. ಇದು ಬಂಜೆತನ ಅನ್ನೋದು ಒಂದು ಕಾಂಪೊನೆಂಟ್. ಇದರ ಜೊತೆಗೆ ಮುಖ್ಯವಾಗಿ ಆ ವ್ಯಕ್ತಿಯಲ್ಲಿ ಬೇರೆ ರೀತಿಯ ತೊಂದರೆಗಳಿರುತ್ತೆ ಆನುವಂಶೀಯವಾಗಿ. ಆ ಆನುವಂಶೀಯ ಕಾಯಿಲೆಯ ಜೊತೆ ಜೊತೆಯಲ್ಲಿ ಈ ಬಂಜೆತನ ಅದಕ್ಕೆ ಒಂದು ಪೂರಕವಾಗಿ ಸೇರ್ಕೊಂಡಿರುತ್ತೆ. ಕೆಲವೊಂದು ವರ್ಣತಂತುಗಳ ವ್ಯತ್ಯಾಸದ ಕಾಯಿಲೆ, ಕ್ರೋಮೋಸೋಮಲ್ ಡಿಸಾರ್ಡರ್ಸ್, ಇಲ್ಲೂ ಸಹ ನಾವು ಆ ಮಕ್ಕಳು ಬಂಜೆತನವನ್ನು ಅನುಭವಿಸೋದನ್ನ ನೋಡ್ತೀವಿ. ಹಾಗಾಗಿ ಬಂಜೆತನಕ್ಕೆ ಒಂದು ಕಾರಣ ಅಲ್ಲ, ಅದಕ್ಕೆ ಈ ಒಂದು ವರ್ಣತಂತುಗಳು, ಬಹಳಷ್ಟು ಜೀನ್ಸ್ಗಳು, ಅವುಗಳ ಕಾರ್ಯವೈಖರತೆ ಇವು ಸಹ ಎಲ್ಲೋ ಒಂದು ಪ್ರಮುಖವಾದ ಪಾತ್ರವನ್ನ ವಹಿಸುತ್ತೆ. ಕೆಲವೊಮ್ಮೆ ಮಗು ಹುಟ್ಟಿನಿಂದಲೇ ಆ ಮಗುವಿನಲ್ಲಿ ಟೆಸ್ಟೋಸ್ಟಿರಾನ್ ಇದೆ, ಆದರೆ ಆ ಟೆಸ್ಟೋಸ್ಟಿರಾನು ಕನ್ವರ್ಟ್ ಆಗುವಂತಹ ಒಂದು ಎನ್ಸೈಮ್ ಡಿ ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಆಗುವಂಥ ಒಂದು ಎನ್ಸೈಮ್, ಅದನ್ನು ಮಾಡುವಂಥ ಎನ್ಸೈಮ್ ಇರೋದಿಲ್ಲ. ಹಾಗಾಗಿ ಅಂಥ ವ್ಯಕ್ತಿಗಳು ಹುಟ್ಟಿನಿಂದಲೇ ಈ ಬಂಜೆತನನ ಜೊತೆ ಜೊತೆಯಲ್ಲೇ ತಂದಿರ್ತಾರೆ. ಆ ಮಕ್ಕಳಿಗೆ ಯಾವುದೇ ರೀತಿಯ ಒಂದು ಫಲವತ್ತತೆ, ವೀರ್ಯಾಣುಗಳ ಉತ್ಪಾದನೆ ಮಾಡೋದೇ ಆಗೋದಿಲ್ಲ. ಕೆಲವೊಂದು ಜೀನ್ಸ್ಗಳು, ಅದು ಹಾರ್ಮೋನಿಗೆ ಸಂಬಂಧಿಸಿದಂತಹ ಜೀನ್ಸ್ಗಳಲ್ಲಿ ಹುಟ್ಟಿನಿಂದಲೇ ಮ್ಯೂಟೇಷನ್ ಆದರೆ ಅಂಥ ಸಂದರ್ಭದಲ್ಲೂ ಸಹ ಬಂಜೆತನ ಕಂಡುಬರುತ್ತೆ. ಹಾಗಾಗಿ ಬಂಜೆತನ ಅನ್ನೋದು ಒಂದು ಬಹುವಿಧದ ಅಸ್ವಸ್ಥತೆ. ಈ ಒಂದು ಆನುವಂಶೀಯ ಕಾಯಿಲೆಗಳ ಜೊತೆಯಲ್ಲಿ ಬರುವ ಬಂಜೆತನವನ್ನು ಸರಿ ಮಾಡೋದಕ್ಕೆ ಆಗೋದಿಲ್ಲ. ಬೇರೆದಾದರೆ ಅದು ಅಪೌಷ್ಟಿಕತೆ ಆಗಿರ್ಬೋದು ಅಥವಾ ಯಾವುದೋ ಕೆಮಿಕಲಿಂದ ಉಂಟಾಗಿರೋಂಥದ್ದೇ ಆಗಿರ್ಬೋದು, ಬೇರೆದನ್ನು ನಾವು ಸರಿ ಮಾಡಬಹುದು, ಏಕೆಂದರೆ ಅದಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ಗಳು ಲಭ್ಯ ಇದೆ. ಆದರೆ ಇದು ಆನುವಂಶೀಯ ಆದರೆ ಅದನ್ನು ಸರಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಆನುವಂಶೀಯ ಕಾಯಿಲೆಗಳು, ಆ ಮ್ಯೂಟೇಷನ್ಗಳು ಆಗದೇ ಇದ್ದ ಹಾಗೆ ತಡೆಗಟ್ಟಬಹುದು. ಕೆಲವೊಮ್ಮೆ ತಂದೆ ತಾಯಿಗಳಲ್ಲಿ ಈ ಥರ ಕ್ಯಾರಿಯರ್ಸ್ ಆಗಿದ್ದರೆ, ಈ ಸಿಸ್ಟಿಕ್ ಫೈಬ್ರೋಸಿಸ್ ಯಾವುದೋ ತಂದೆ ತಾಯಿಗೆ ಇದೆ ಅಂಥ ಸಂದರ್ಭದಲ್ಲಿ ಅವರು ಕ್ಯಾರಿಯರ್ ಸ್ಕ್ರೀನಿಂಗ್ ಮಾಡಿಕೊಂಡು ಗಂಡ ಮತ್ತು ಹೆಂಡತಿ ಇಬ್ಬರು ಆ ಒಂದು ವಾಹಕರಾಗಿದ್ದರೆ ಹುಟ್ಟುವ ಮಗು, ಗಂಡು ಮಗು ಹುಟ್ಟಿದ್ರೆ ಆ ಮಗುವಿಗೆ ಬಂಜೆತನ ಬರುವ ಎಲ್ಲ ಸಾಧ್ಯತೆಯೂ ಇರೋದ್ರಿಂದ ವಾಹಕ ಪರೀಕ್ಷೆ, ಪ್ರಸವ ಪೂರ್ವ ತಳಿವಿಜ್ಞಾನ ಪರೀಕ್ಷೆ, ಅಂದರೆ ಅದು ಮಗು ಭ್ರೂಣ ಇದ್ದಾಗಲೇ ಕೆಲವೊಂದು ಪರೀಕ್ಷೆಗಳನ್ನು ಮಾಡ್ತಾರೆ. ಪರೀಕ್ಷೆಗಳಿಂದ ನಿಖರವಾಗಿ ಹಂಡ್ರೆಡ್ ಪರ್ಸೆಂಟ್ ಆ ಕಾಯಿಲೆ ಇರುವಿಕೆ ಗೊತ್ತಾಗುತ್ತೆ. ಹಾಗಾಗಿ ಈಗ ತಂತ್ರಜ್ಞಾನ ವೈದ್ಯಕೀಯವಾಗಿ ಬಹಳಷ್ಟು ಮುಂದುವರೆದಿದೆ. ಅದರ ಒಂದು ಅರಿವು ಸಮಾಜಕ್ಕಿರಬೇಕು, ಎಲ್ಲರಿಗೂ ಗೊತ್ತಿರಬೇಕಿದು ಈ ಥರ ಇದೆ, ಇಂಥ ಸಂದರ್ಭದಲ್ಲಿ ನಾವು ಈ ಥರದ ಚಿಕಿತ್ಸೆನ ಪಡಿಬಹುದು ಅನ್ನುವ ಒಂದು ಅರಿವಿದ್ದಾಗ ಇಂತಹ ಒಂದು ದುರಂತಗಳು, ಈ ಆನುವಂಶೀಯವಾಗಿ ಉಂಟಾಗುವ ಬಂಜೆತನವನ್ನು ಖಂಡಿತವಾಗ್ಲೂ ತಡೆಗಟ್ಟಬಹುದು. ನಮಸ್ಕಾರ.